A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸತತ ಧನಾತ್ಮಕ ಚಿಂತನೆಗಳನ್ನು ರೂಢಿಸಿ ಬಸವರಾಜ್. ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಸತತ ಧನಾತ್ಮಕ ಚಿಂತನೆಗಳನ್ನು ಅಳವಡಿಸಿಕೊಳ್ಳುವಂತೆ ಉತ್ತಮ ಮಾರ್ಗದರ್ಶನ ನೀಡಬೇಕು ಅಂತ ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಅವರು ತಿಳಿಸಿದರು. ಪಟ್ಟಣದ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ಶನಿವಾರ ದೇವರಹಿಪ್ಪರಗಿ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನೂತನ ನಿರ್ದೇಶಕರಾಗಿ ಆಯ್ಕೆಯಾದ ದೈಹಿಕ ಶಿಕ್ಷಕ ಬಸವರಾಜ್ ನಾಗರಾಳ್ ಅವರಿಗೆ ಗೆಳೆಯರ ಬಳಗದ ಪರವಾಗಿ ಆತ್ಮೀಯವಾಗಿ ಸನ್ಮಾನ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಜೀವನದಲ್ಲಿ ಏನಾದರೂ ಉತ್ತಮ ಸಾಧನೆ ಮಾಡಲು ಮೊದಲು ವಿದ್ಯಾರ್ಥಿಗಳಿಗೆ ಉತ್ತಮ ಕಲಿಕೆಗೆ ಹೆಚ್ಚು ಒತ್ತು ನೀಡಬೇಕು ಎಂದರು. ದೈಹಿಕ ಶಿಕ್ಷಕ ಬಸವರಾಜ್ ನಾಗರಾಳ್ ಅವರು ಒಂದು ಸನ್ಮಾನ ಸಮಾರಂಭದಲ್ಲಿ ಅವರಿಗೆ ಸನ್ಮಾನಿಸಿ ಗೌರವಿಸಿ ಮಾತನಾಡಿದ ಬೆಂಗಳೂರಿನ ಪೊಲೀಸ್ ಇಲಾಖೆ ಸಾಹಿತಿ ಬರಹಗಾರ ಮೌಲಾಲಿ ಆಲೂರವರು, ಇಂದಿನ ವಿದ್ಯಾರ್ಥಿಗಳಲ್ಲಿ ಧನಾತ್ಮಕ ಚಿಂತನೆಗಳು ಋಣಾತ್ಮಕವಾಗಿರುತ್ತವೆ. ಆದ್ದರಿಂದ ವಿದ್ಯಾರ್ಥಿ ಜೀವನದಲ್ಲಿ ಧನಾತ್ಮಕ ಚಿಂತನೆಗಳನ್ನು ಅಳವಡಿಸಿಕೊಳ್ಳಬೇಕು ಅಂತ ತಿಳಿಸಿದರು. ಕಲಬುರಗಿ ಜಿಲ್ಲಾ ಆದರ್ಶ ಶಿಕ್ಷಕ ನಿಂಗನ ರೂಗಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ರಾಗರಂಜನಿ ಸಂಗೀತ ಕೇಂದ್ರದ ಅಧ್ಯಕ್ಷ ವೈದ್ಯ ಪ್ರಕಾಶ್ ಅವರು ಮಾತನಾಡಿದರು. ಶಿಕ್ಷಕರು ಸಮಯದ ಮಹತ್ವವನ್ನು ಅರಿತುಕೊಂಡು ಮಕ್ಕಳಿಗಾಗಿ ಸತತ ಅಧ್ಯಯನಶೀಲರಾಗಬೇಕು ಅಂತ ಹೇಳಿದರು. ರಾಷ್ಟ್ರಕ್ಕೆ ಮತ್ತು ಸಮಾಜದ ಬೆಳವಣಿಗೆಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯ ಸೇವಾ ಮನೋಭಾವ ಬೆಳೆಸಿಕೊಳ್ಳಬೇಕಾದ ಅವಶ್ಯಕತೆ ಇದೆ ಅಂತ ತಿಳಿಸಿದರು. ದೈಹಿಕ ಶಿಕ್ಷಕರಾದ ಪ್ರವೀಣ್ ಬಿರಾದರ್, ಶಿವಾನಂದ ದೇಸಾಯಿ, ಮಾಳಪ್ಪ ಸರ್ ಹಾಗೂ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಇಂದು ಸಿಂದಗಿ ಪಟ್ಟಣದ ರಾಜರಾಜೇಶ್ವರಿ ಕಲ್ಯಾಣ ಮಂಟಪದಲ್ಲಿ ನಮ್ಮ ಕೊರವರ್ ಶಾಲೆಯ ದೈಹಿಕ ಶಿಕ್ಷಕರಾದ ನಮ್ಮ ಬಸವರಾಜ ನಾಗರಾಳ ಸರ್ ಅವರು ದೇವರಹಿಪ್ಪರಗಿ ತಾಲೂಕಾ ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾಗಿ ಆಯ್ಕೆ ಮಾಡಿರ್ತಕ್ಕಂಥ ಎ.ಎಚ್. ವಾಲಿಕರ್ ಸರ್ ಅವರಿಗೆ ಮೊದಲು ನಾನು ಅಭಿನಂದಿಸ್ತಾ ಇದ್ದೇನೆ. ಎ.ಎಚ್. ವಾಲಿಕರ್ ಸರ್ ಅವರು ಯಾವಾಗಲೂ ಕ್ರಿಯಾತ್ಮಕ ಉಳ್ಳಂಥ ವ್ಯಕ್ತಿಗಳನ್ನ ಹುಡುಕಾಡ್ತಾರೆ. ಬಸವರಾಜ ನಾಗರಾಳ ಸರ್ ಅವರು ಒಂದು ಕ್ರೀಡೆಯಲ್ಲಿ ಹೆಚ್ಚು ಸಾಧನೆಯನ್ನು ಮಾಡ್ತಕ್ಕಂಥ ರಾಜ್ಯದಲ್ಲಿ ಒಂದು ಮಾದರಿಯಾಗಿರ್ತಕ್ಕಂಥ ಅವರು ಜೇವರ್ಗಿ ತಾಲೂಕಿನಲ್ಲಿದ್ದರು. ಜೇವರ್ಗಿ ತಾಲೂಕವನ್ನು ಅಲ್ಲಿ ಶ್ರೇಷ್ಠ ವ್ಯಕ್ತಿಯರಾಗಿ ಬಂದು ಇವತ್ತು ಸಿಂದಗಿ ತಾಲೂಕಿಗೆ ಬಂದಿದ್ದಾರೆ. ಅವರ ಇವತ್ತ ಬಸವರಾಜ ನಾಗರಾಳ ಸರ್ ಅವರ ಕುರಿತು ಬಹಳ ಮಾತಾಡುವಂಥದ್ದು ಅದ. ಆದರೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಅವರು ಇವತ್ತು ಆತ್ಮೀಯಾಗಿ ನಮ್ಮ ಬೆಂಗಳೂರಿನ ಒಳ್ಳೆಯ ದೊಡ್ಡ ಸಾಹಿತಿಗಳಾಗಿರ್ತಕ್ಕಂಥ ನಮ್ಮ ಮೌಲಾಲಿ ಸರ್ ಬಂದಿದ್ದಾರೆ. ರಾಗರಂಜನಿ ಪ್ರಕಾಶ್ ಸರ್ ಅದರ ಅವರು ಸಿಂದಗಿ ತಾಲೂಕಿನಲ್ಲಿ ಒಂದು ದೊಡ್ಡ ಕ್ಷೇತ್ರವನ್ನು ಮಾಡ್ತಕ್ಕಂಥವ್ರು, ಸಂಗೀತ ಕ್ಷೇತ್ರವನ್ನು ಸಿಂದಗಿಯಲ್ಲಿ ಮಾಡಿದ್ರು ಅಂತ ಕೂಡ ಡಾಕ್ಟರ್ ಪ್ರಕಾಶ್ ಸರ್ ಅದಾರ. ನಮ್ಮ ಜ್ಞಾನಭಾರತಿ ಶಾಲೆಯ ಒಬ್ಬ ಕ್ರಿಯಾ ಉಳ್ಳಂಥ ದೈಹಿಕ ಶಿಕ್ಷಕರಂತ ಮಾಳು ಸರ್ ಅದಾರ. ಹಾಗೂ ನಮ್ಮ ಸಿಂದಗಿ ತಾಲೂಕ ಮುಲ್ಲಾ ಸಂಘದ ಖಜಾಂಚಿ ಆಗಿರ್ತಕ್ಕಂಥ ನಮ್ಮ ರಫೀಕ್ ಮುಲ್ಲಾ ಸರ್ ಕೂಡ ಅದರ. ಜೊತೆಗೆ ನಮ್ಮ ಮಳ್ಳಿ ಕ್ಲಸ್ಟರ್ನಲ್ಲಿ ಒಂದು CRP ಆಗಿ ಒಳ್ಳೆ ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಪಡ್ತಕ್ಕಂಥವ್ರು ಹಾಗೂ ನಿಂಗಣ ರೂಗಿ ಸರ್ ಕೂಡ ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ಅದರ ಜೊತೆಗೆ ಇವತ್ತು ದೇವರಹಿಪ್ಪರಗಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಎಚ್ ವಾಲಿಕರ್ ಸರ್ ಅವರ ಮುಂದಾಳತ್ವದಲ್ಲಿ ಒಂದು ಅಲ್ಲಿ ಏನೇ ನಡೀತದೆ ಅಂದ್ರೆ ಅಲ್ಲಿ ಎಚ್ ವಾಲಿಕರ್ ಸರ್ ಬೇಕು ಅಂತ ಒಂದು ಸಂದರ್ಭದಲ್ಲಿ ಇವತ್ತ ನಮ್ಮ ನಾಗರಾಳ್ ಸರ್ ಅವರಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ನಿರ್ದೇಶಕರಾಗಿ ಆಯ್ಕೆ ಮಾಡಿದ್ದಕ್ಕೆ ಇಡೀ ಎಲ್ಲ ದೇವರಹಿಪ್ಪರಗಿ ತಾಲೂಕದ ಸರ್ವ ಶಿಕ್ಷಕರ ಸಂಘಕ್ಕೂ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಧನ್ಯವಾದ ಹೇಳಿ, ಈಗ ರಾಜ್ಯ ಕಲ್ಯಾಣ ನಡೀತಕ್ಕಂಥ ಸಮಾರಂಭಕ್ಕೆ ಅವರ ಆತ್ಮೀಯ ಸನ್ಮಾನಿಸಿವಿ, ಗೌರವಿಸಿವಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.